ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ರಾಜಕಾರಣ ಅನ್ನೋದಿದೆಯಲ್ಲ, ಅದು ಅನಿಶ್ಚಿತತೆಯ ಮೇಲೆ ನಿಂತಿರುತ್ತೆ. ಯಾಕೆಂದರೆ ಅದು ಗಣಿತ ಅಲ್ಲ. ಗಣಿತದಲ್ಲಿ 2 + 2 = 4 ಆಗುತ್ತೆ. ರಾಜಕಾರಣದಲ್ಲಿ ಹಾಗಾಗಲ್ಲ. ರಾಜಕಾರಣದಲ್ಲಿ 2 + 2 = 5 ಆಗ್ಬೋದು, 3 ಆಗ್ಬೋದು, 2 ಆಗ್ಬೋದು. ಅದು ರಾಜಕಾರಣ. ಅದಕ್ಕೆ politics is full of uncertainties ಅಂತಾರೆ. ಈ ಮಾತನ್ನು ನಾನು ಹೇಳ್ತಾ ಇರೋದು ಕರ್ನಾಟಕದ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ. ಕರ್ನಾಟಕದ ರಾಜಕಾರಣ ಏನಾಗುತ್ತೆ, ಏನಾಗಲ್ಲ, ಭಾಳಷ್ಟು ರಾಜಕೀಯ ಪಂಡಿತರುಗಳು ಭವಿಷ್ಯ ನುಡಿತಾರೆ, ಮಾಧ್ಯಮಗಳ ಭವಿಷ್ಯ ನುಡಿತವೆ, ಆ್ಯಂಕರ್ಗಳು ಭವಿಷ್ಯ ನುಡಿತಾರೆ, ಎಲ್ಲರೂ ಭವಿಷ್ಯ ನುಡಿತಾರೆ. ಆದರೆ ಯಾವುದೇ ಭವಿಷ್ಯ ಕೂಡ ನಿಜವಾಗದಿರುವುದೇ ಕೌತುಕಕರವಾದದ್ದು, ಅದೇ ಅದ್ಭುತವಾದ್ದು ಅಂತ. ಯಾಕಂದರೆ ಎಲ್ಲವೂ ಹೇಳಿದಂತೆ ನಡೆದರೆ, ನಿಶ್ಚಿತವಾಗಿ ನಡೆದರೆ ಅದರಲ್ಲಿ ರೋಚಕತೆಯೇ ಇರಲ್ಲ. ಅನಿಶ್ಚಿತತೆಯಿಂದ ರೋಚಕತೆ ಬರುತ್ತೆ. ಸೊ ಇವತ್ತಿನ ರಾಜಕೀಯ ಸಂದರ್ಭ ಕೂಡ ಹಾಗೇನೆ. ಕಳೆದ ಕೆಲವು ದಿನಗಳಿಂದ, ಒಂದು ತಿಂಗಳಿಂದ ಈ ಕಡೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿ.ಕೆ. ಶಿವಕುಮಾರ್ ಅವರ ಸುತ್ತ ಏನೇನು ನಡೀತಿದೆ? ಡಿ.ಕೆ. ಶಿವಕುಮಾರ್ ತಮ್ಮ ರಾಜಕೀಯ ದಾರಿಯನ್ನು ಬದಲಿಸಿದ್ರ, ಅವರು ಯಾವ ದಾಳವನ್ನು ಉದುರಿಸಿದರು, ಇದೆಲ್ಲ ಬಹಳ ಮುಖ್ಯ. ರಾಜಕೀಯ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾದ ಅಂಶಗಳು, ರಾಜಕೀಯವನ್ನು ಅಧ್ಯಯನ ಮಾಡುವವರಿಗೆ ಒಂದು ಕಡೆ. ಇನ್ನೊಂದು ಕಡೆ ಕರ್ನಾಟಕದ ರಾಜಕಾರಣದ ದೃಷ್ಟಿಯಿಂದ ಕೂಡ ಇದು ಬಹಳ ಮಹತ್ವದ್ದು. ಒಂದು, ಡಿ.ಕೆ. ಶಿವಕುಮಾರ್ ಮತ್ತು ಬಿಜೆಪಿಯ ನಡುವಿನ ಸಂಬಂಧ ಸುಧಾರಿಸ್ತಾ ಇದೆ ಅನ್ನೋದು ನಾನು ಫಸ್ಟ್ ಪಾಯಿಂಟ್ ನಿಮ್ಗೆ ಹೇಳ್ತೀನಿ. ಅವ್ರು ಕಾಂಗ್ರೆಸ್ಸಿಗೆ ಬಿಟ್ಟು ಹೋಗ್ತಾರೆ ಅದೆಲ್ಲ ನಾನು ಈಗಲೇ ಹೇಳಕ್ಕೆ ಹೋಗಲ್ಲ, I don't think so. But ರಾಜಕಾರಣ ರಾಜಕಾರಣ. ಡಿ.ಕೆ. ಶಿವಕುಮಾರ್ ಅವ್ರು ನೋಡಿದಾಗ ಅವ್ರು ಬಿಟ್ಟು ಹೋಗ್ಬಿಟ್ಟು ಅವ್ರು ನಾಳೆನೇ ಏಕನಾಥ ಶಿಂದೆ ಆಗ್ತಾರೆ ಅಂತ ಎಲ್ಲ ಹೇಳೋದು ಕಷ್ಟ. ಆದರೆ ಡಿ.ಕೆ. ಶಿವಕುಮಾರ್ ಬಿಜೆಪಿಯವರಿಗೆ ಹತ್ರ ಆಗ್ತಾರೆ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೂ ಕೂಡ ಅವರ ಸಂಬಂಧ ಸುಧಾರಿಸ್ತಾ ಇದೆ. ನಾನು ಇದ್ರ ಬಗ್ಗೆ ಇವತ್ತು ಮಾತಾಡ್ತೀನಿ. ಸೊ ಡಿ.ಕೆ. ಶಿವಕುಮಾರ್ ಮತ್ತು ಬಿಜೆಪಿ ನಡುವಿನ ಈ ಸಂಬಂಧ ಸುಧಾರಣೆ ಇದೆಯಲ್ಲ, ಅದು ಕಾಂಗ್ರೆಸ್ ಮೇಲೆ ಬೀರುವ ಪರಿಣಾಮ ಒಂದು ರೀತಿಯಾದ್ದು. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ಕೂಡ ಚರ್ಚೆ ಮಾಡಿದ್ದೀನಿ. ಆದರೆ ಇದು ಬಿಜೆಪಿ ಮತ್ತು ಜೆಡಿಎಸ್ ಮೇಲೆ ಯಾವ ಪರಿಣಾಮ ಬೀರುತ್ತೆ? ಡಿ ಕೆ ಶಿವಕುಮಾರ್ ಬಿಜೆಪಿ ವರಿಷ್ಠರಿಗೆ ಹತ್ತಿರ ಆದರೆ ಈ ಎರಡು ಪಕ್ಷಗಳ ಮೇಲೆ ಇದು ಬೀರುವ ಪರಿಣಾಮ ಯಾವ ರೀತಿಯದು ಅನ್ನೋದು ಇವತ್ತು ನಾವು ನೋಡೋಣ. ಮೊದಲನೇದಾಗಿ ಬಿಜೆಪಿಗೆ ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ಹಳೆ ಮೈಸೂರು ಪ್ರದೇಶದಲ್ಲಿ ಅವರಿಗೆ ಶಕ್ತಿ ಇಲ್ಲದೆ ಇರೋದು. ಒಕ್ಕಲಿಗರ ನಾಯಕತ್ವವೇ ಬಿಜೆಪಿನ ಬಹುದೊಡ್ಡ ಕೊರತೆ ಅಂತ ಅವರಿಗೆ. ಆದ್ದರಿಂದ ಒಕ್ಕಲಿಗ ಬೆಲ್ಟನ್ನು ಕ್ಯಾಪ್ಚರ್ ಮಾಡಿಕೊಳ್ಳಬೇಕು ಅನ್ನೋದು ಬಿಜೆಪಿ ಮತ್ತು RSS ಚಿಂತನೆ. ಆ ಕಾರಣಕ್ಕಾಗಿ ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದು. ಸೊ ಕುಮಾರಸ್ವಾಮಿಯವರು ಅವರ ಜೆಡಿಎಸ್ ಪಕ್ಷ ಒಕ್ಕಲಿಗರ ಬೆಲ್ಟ್ನಲ್ಲಿ ಪವರ್ಫುಲ್ ಆಗಿದೆ. ಅವರ ಬೆಂಬಲ ಇದ್ದರೆ, ಅವ್ರ ಜೊತೆಯಾಗಿದ್ದರೆ ಇಡೀ ಕರ್ನಾಟಕದ ರಾಜಕಾರಣವನ್ನು ಬದಲಿಸಬಹುದು ಅನ್ನುವುದು ಬಿಜೆಪಿಯ ಆಲೋಚನೆ ಆಗಿತ್ತು. ಆದರೆ ರಾಮನಗರ ಚುನಾವಣೆಯ ನಂತರ ಬಿಜೆಪಿ ವರಿಷ್ಠರ ಚಿಂತನೆ ಬದಲಾಗ್ತಾ ಇದೆ. ಒಕ್ಕಲಿಗರ ಬೆಲ್ಟ್ನಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿಯವರು ಪ್ರಶ್ನಾತೀತ ನಾಯಕರಲ್ಲ ಅನ್ನುವ ಅರಿವು ಬಂದಿದೆ. ಅದರ ಜೊತೆಗೆ ಎಲ್ಲ ಪ್ರಯತ್ನದ ನಂತರ ಕೂಡ ತಮ್ಮ ಮಗನನ್ನೇ ಗೆಲ್ಲಿಸಿಕೊಳ್ಳೋದಕ್ಕಾಗಿಲ್ಲ ಅಂದಾಗ ಇನ್ನು ಒಕ್ಕಲಿಗ ಬೆಲ್ಟನ್ನು ಹ್ಯಾಕ್ ಕ್ಯಾಪ್ಚರ್ ಮಾಡ್ತಾರೆ ಅನ್ನುವ ಪ್ರಶ್ನೆ ಕೂಡ ಬಿಜೆಪಿ ವರಿಷ್ಠರಿಗೆ ಕಾಡ್ತೊಡಗಿದ್ದು. ಸೊ ಅಂದರೆ ಕೇವಲ ಚನ್ನಪಟ್ಟಣದಲ್ಲಿ ಈ ಪ್ರದೇಶದಲ್ಲಿ you see that DK Shivakumar ಅವರ ಪ್ರಭಾವ ಪ್ರಬಲವಾಗಿದೆ ಅನ್ನುವ ಅರಿವು ಬಂದ ಮೇಲೆ ಬಿಜೆಪಿ ವರಿಷ್ಠರು ಯೋಚನೆ ಮಾಡೋರಿಗೆ ದಾಟಿ ಬೇರೆ ರೀತಿ ಅವರು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಒಂದು ಸಂಪರ್ಕವನ್ನು, ಸಂಬಂಧವನ್ನು ಬೆಳೆಸುವ ರಾಜಕಾರಣವನ್ನು ಬಿಜೆಪಿ ಸ್ಟಾರ್ಟ್ ಮಾಡಿತು. ಈ ಹಿಂದೆ ಕೂಡ ಡಿ ಕೆ ಶಿವಕುಮಾರ್ ಅವರನ್ನು ಕರ್ನಾಟಕದ ಏಕನಾಥ ಶಿಂಧೆಯನ್ನಾಗಿ ಮಾಡುವ ಯತ್ನವನ್ನು ಬಿಜೆಪಿ ವರಿಷ್ಠರು ಹಲವು ಸಂದರ್ಭಗಳಲ್ಲಿ ಮಾಡಿದರು. ಆದರೆ ಡಿ ಕೆ ಶಿವಕುಮಾರ್ ಅವರು ಬಂಡೆಯಂತೆ ಕಾಂಗ್ರೆಸ್ ಜೊತೆ ನಿಂತಿದ್ದರು. ಆದರೆ ಈಗ ಯಾವಾಗ ಬಿಜೆಪಿ ಜೊತೆಗಿನ ಸಂಬಂಧವನ್ನು ಸುಧಾರಿಸುವ ಒಂದು ಯತ್ನವನ್ನು ಪ್ರಾರಂಭಿಸಲಾಯಿತೋ ಆಗ ಡಿ ಕೆ ಶಿವಕುಮಾರ್ ಆಲೋಚನೆ ಮಾಡಿದ್ದು, yes, I should have some relation with BJP government in Delhi.
ಅದು ಎರಡು ಕಾರಣದಿಂದ ಅವರು ಆಲೋಚನೆ ಮಾಡಿದ್ದು. ಒಂದು, ಕಾಂಗ್ರೆಸ್ ವರಿಷ್ಠರಿಗೆ ನನಗೆ ಬೇರೆ ಆಪ್ಷನ್ ಇದೆ ಅನ್ನುವ ಸಂಕೇತವನ್ನು ಕೊಡುವ ಮೂಲಕ ಮುಖ್ಯಮಂತ್ರಿ ಸ್ಥಾನವನ್ನು ನನಗೆ ಕೊಡದಿದ್ದರೆ Congress will be in trouble in Karnataka ಅನ್ನೋ ಸಂದೇಶವನ್ನು ಕೊಡೋದು. ಎರಡನೇದು, ಬಿಜೆಪಿ ಜೊತೆ ಸಂಬಂಧವನ್ನು ಸುಧಾರಿಸುವುದರಿಂದ ಅವರಿಗೆ ಒಂದು ರಾಜಕೀಯ ರಕ್ಷಣೆ ದೊರಕ್ತಾ ಹೋಗುತ್ತೆ. ಯಾಕೆಂದರೆ ಬಿಜೆಪಿಯನ್ನು ವಿರೋಧಿಸುವ ಮೂಲಕ ಅವರು ಬದುಕಿನಲ್ಲಿ ಸಾಕಷ್ಟು ಅನುಭವಿಸುತ್ತಿದ್ದಾರೆ. ಅವರು ಜೈಲಿಗೆ ಕೂಡ ಹೋಗಿ ಬರಬೇಕಾಯ್ತು. ಸೊ ಆದ್ದರಿಂದ ಕರ್ನಾಟಕದ ಮುಖ್ಯಮಂತ್ರಿಯಾಗುವ ಕನಸು ಕೊಂಡಿರುವ ಡಿಕೆ ಈಗ ಮತ್ತೊಮ್ಮೆ ಕೇಂದ್ರ ಸರ್ಕಾರದ ದಾಳಿಗೆ ಬಲಿಯಾಗುವ ಸಿದ್ಧತೆಯನ್ನು, ಬಲಿಯಾಗುವ ಸ್ಥಿತಿಯನ್ನು ಎದುರಿಸೋದಕ್ಕೆ ಇಷ್ಟಪಡಲ್ಲ. ಭಾಳ ಸ್ಪಷ್ಟ ಅದು. ಸೊ ಇನ್ನೊಮ್ಮೆ ಇಡಿ ಇನ್ಕಮ್ ಟ್ಯಾಕ್ಸ್ ದಾಳಿ ಮೂಲಕ ತಮ್ಮನ್ನು ತತ್ತರಗೊಳಿಸಿದರೆ ಕರ್ನಾಟಕದ ಮುಖ್ಯಮಂತ್ರಿ ಆಗುವ ಕನಸು ಈಡೇರಲ್ಲ ಅಂತ ಗೊತ್ತವ್ರಿಗೆ. ಆ ಕಾರಣಕ್ಕೆ ಒಂದು ವರ್ಕಿಂಗ್ ಅರೇಂಜ್ಮೆಂಟ್ ಅಂತಾರೆ. ಏನು ಹೇಳಿ? Working arrangement. ಈ ವರ್ಕಿಂಗ್ ಅರೇಂಜ್ಮೆಂಟನ್ನು ಬಿಜೆಪಿಯ ಜೊತೆ ಇಟ್ಕೊಳ್ಳೋಣ. ಅದನ್ನು ಈ ಸಂಬಂಧವನ್ನು ಸುಧಾರಿಸುವುದರಲ್ಲಿ ಮಧ್ಯೆ ಬೇರೆ ಬೇರೆಯವರ ಪಾತ್ರ ಕೂಡ ಇತ್ತು. ಅದನ್ನು ನಾನು ಇವತ್ತು ಹೇಳಕ್ಕೆ ಹೋಗಲ್ಲ, ಯಾರ್ಯಾರು ಈ ಸಂಬಂಧವನ್ನು ಸುಧಾರಿಸ. ಆದರೆ ಒಂದು ಹಂತದವರೆಗೆ ಈ ಮಾತುಕತೆಯ ಬಾಗಿಲು ಮೊದಲು ತೆರೆಕೊಂಡು, ಈ ಮಾತುಕತೆಯ ಬಾಗಿಲು ತೆರೆದುಕೊಂಡಿದ್ದಾಗೇನೆ ಕೊಂಡ ಮೇಲೆ ಡಿ ಕೆ ಶಿವಕುಮಾರ್ ಡೆಲ್ಲಿಯ ಭೇಟಿಯ ಪ್ರಧಾನಿಯನ್ನು ಭೇಟಿ ಮಾಡಿದ್ದು, ಬೇರೆ ಬೇರೆ ಮಂತ್ರಿಗಳನ್ನು ಭೇಟಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದು. DK Shivakumar is playing his game very smartly. ಅವರು ಮೊದಲಿದ್ದ ಹುಂಬ ಡಿ ಕೆ ಶಿವಕುಮಾರ್ ಅಲ್ವೇ ಅಲ್ಲ, ರಾಜಕೀಯ ಅವರಿಗೆ ಪಾಠವನ್ನು ಕಲಿಸಿದೆ. ಸೊ ತಮ್ಮ ಮಹತ್ವಾಕಾಂಕ್ಷೆ ಏನಿದೆ, ಮುಖ್ಯಮಂತ್ರಿ ಆಗುವ ಮಹತ್ವಾಕಾಂಕ್ಷೆ ಈಡೇರಿಸಿಕೊಳ್ಳಲೇಬೇಕು ಅನ್ನೋ ತೀರ್ಮಾನಕ್ಕೆ ಬಂದ ಮೇಲೆ ಅವರು ತಮ್ಮ ದಾಳವನ್ನು ಬೇರೆ ಬೇರೆ ರೀತಿ ಉರುಳಿಸಲು ಪ್ರಾರಂಭಿಸಿದರು. ಅದರ ಜೊತೆಗೆ ಅವರಿಗೆ ತಮ್ಮ ಮನಸ್ಸನ್ನು ಈ ಹಿಂದುತ್ವಕ್ಕೆ ಹೊಂದಿಸಿಕೊಳ್ಳುವ ರಾಜಕಾರಣವನ್ನು ಪ್ರಾರಂಭ ಮಾಡಿ, ಅದು ಕೂಡ ಅವರಿಗೆ ಬೇರೆ ಬೇರೆ ಕಾರಣಕ್ಕೆ ಬೇಕಾಗಿತ್ತು. ಒಂದು, ಮೂಲಭೂತವಾಗಿ ಅವರು ಟೆಂಪಲ್ ರನ್ ಮಾಡೋದು, ಸ್ವಾಮಿಗಳು ನೋಡೋದು ಹೊಸ್ತ ಅಲ್ವೇ ಅಲ್ಲ. ಅವರು ಮೊದಲಿಂದ ಹಾಗೇನೆ, ಅವರು ಆಸ್ತಿಕ ಹಿಂದೂ ಅಂತ. ಸೊ ಆದ್ದರಿಂದ ಅವರು ಇದನ್ನು ಪ್ರಾರಂಭ, ಆದರೆ ಪ್ರಯಾಗರಾಜಿಗೆ ಹೋಗಿ ಮುಳುಗಿ ಬಂದು ಎಲ್ಲ ಮೂಲಕ ಅವರೊಂದು ಬೇರೆ ಭಾಳ ಡಿಫ್ರೆಂಟ್ ಆದ ಸಂದೇಶವನ್ನು ಕೊಡೋಕ್ಕೆ ಪ್ರಾರಂಭ ಮಾಡಿದ್ರು. ಯಾಕಂದರೆ ಪ್ರಯಾಗರಾಜ್ನ ಈ ಕುಂಭಮೇಳದಲ್ಲಿ ಏನಿದೆ ಅದರ ಬಗ್ಗೆ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆಯವರೇ ಒಂದು ವ್ಯತಿರಿಕ್ತವಾದ ಹೇಳಿಕೆಯನ್ನು ನೀಡಿದರು. ಆದರೂ ಕೂಡ ಇವರು ಹೋದಿದ್ದು ಯಾಕೆ ಅಂದರೆ ಖರ್ಗೆಗೂ ಅವರಿಗೂ ಒಂದು ಸಂದೇಶ, ಕಾಂಗ್ರೆಸ್ನವರಿಗೂ ಒಂದು ಸಂದೇಶ, ಬಿಜೆಪಿಯವರಿಗೂ ಒಂದು ಸಂದೇಶ.
ಈ ಸಂದೇಶ ಇದೆಯಲ್ಲ, ಇದು ಬೇರೆ ಬೇರೆ ರೀತಿ ವರ್ಕ್ ಆಗೋದಕ್ಕೆ ಪ್ರಾರಂಭ ಆಯಿತು. ಸೊ ಡಿ ಕೆ ಶಿವಕುಮಾರ್ ಒಂದೇ ಬಾಣವನ್ನು ಬಿಟ್ಟು ಹಲವು ರೀತಿಯ ಪರಿಣಾಮವನ್ನು ಉಂಟು ಮಾಡುವ ಕೆಲಸವನ್ನು ಮಾಡಿದರು. ಈಗ ನಾನು ಮೇಲೆ ವಿಷಯಕ್ಕೆ ಬರ್ತೀನಿ. ಹಾಗಿದ್ದರೆ ಇದು JDS ಮತ್ತು ಬಿಜೆಪಿಯ ಮೇಲೆ ಯಾವ ಪರಿಣಾಮ ಬೀರಿದೆ? ಈ ಒಂದು ಸುಧಾರಿಸಿದ ಸಂಬಂಧ ಏನಿದೆ ಬಿಜೆಪಿಯ ವರಿಷ್ಠರು ಮತ್ತು ಡಿ ಕೆ ಶಿವಕುಮಾರ್ ನಡುವೆ, ಇದು ಈ ಪಕ್ಷಗಳ ಒಕ್ಕಲಿಗ ನಾಯಕರ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದು. ಒಂದು JDS ಒಕ್ಕಲಿಗರ ಪಕ್ಷ, ಅದಕ್ಕೆ ಅದಕ್ಕಿಂತ ಮೊದಲು ಸೊ BJP ನೋಡೋಣ. BJP ಕೆಲವೇ ಕೆಲವು ಒಕ್ಕಲಿಗರ ನಾಯಕರಿದ್ದಾರೆ. ಸೊ ಅಶೋಕ್ ಅವರು ಈಗಾಗಲೇ ಜರ್ಜರಿತರಾಗ್ಬಿಟ್ಟಿದ್ದಾರೆ. ವಿಜೇಂದ್ರ ಜೊತೆ ಫೈಟ್ ಮಾಡಿ ಇನ್ನೊಂದು ಭಾಳ ಅಸ್ತಿತ್ವ ಇಲ್ಲದ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಸದಾನಂದ ಗೌಡರು ಪಾಪ ಅವ್ರನ್ನ ಎಲ್ಲ ಮೂಲೆಗೆ ತಳ್ಳಲಾಗಿದೆ. ಇನ್ನು ಅಶ್ವಥ್ ನಾರಾಯಣ ಅವರು ದುಃಖದಲ್ಲಿದ್ದಾರೆ. ಸೊ ಇವತ್ತು ಏನು ಮುಖ್ಯಮಂತ್ರಿಗಳನ್ನು ಭೇಟೋ ಸಂದರ್ಭದಲ್ಲಿ ಇವ BJPಯವರ ದುಃಖ, ಅಸಹಾಯಕತೆ ಎಲ್ಲ ಹೊರಗೆ ಬಂದಿದೆ. ಅದು ಇನ್ನೊಂದು ಸ್ಟೋರಿ, ಮತ್ತೆ ಯಾವಾಗ ಮಾತಾಡೋಣ. ಸೊ ಹೀಗಾಗಿ BJP ಒಳಗಿರುವ ಒಕ್ಕಲಿಗರ ನಾಯಕರು ಇದ್ರ ಬಗ್ಗೆ ಮಾತನಾಡಲಾರದ ಸ್ಥಿತಿಯಲ್ಲಿದ್ದರೂ ಕೂಡ ತಮ್ಮ ಒಕ್ಕಲಿಗ ನಾಯಕತ್ವ ಇದೆಯಲ್ಲ ಪಕ್ಷದ ಒಳಗಡೆ, ಅದರ ಮೇಲೆ DK ಈ ಸಂಬಂಧ ಪರಿಣಾಮ ಬೀರಬಹುದು ಅನ್ನುವ ಆತಂಕ ಇವರಿಗಿದೆ. ಆದರೆ ಬಹಳ ಮುಖ್ಯ ಏನು ಗೊತ್ತಾ ನಿಮಗೆ, ಸನ್ಮಾನ್ಯ ಕುಮಾರಸ್ವಾಮಿಯವರು DK ಹತ್ತಿರ ಆದಾಗೆ ಆದಾಗೆ BJPಯ ವರಿಷ್ಠರಿಗೆ ಇನ್ನೊಬ್ಬರಿಗೆ BJP ಪಕ್ಷ ಜೊತೆ ಅದರ ನೇರ ಪರಿಣಾಮ ಉಂಟಾಗುವುದು ಸನ್ಮಾನ್ಯ ಕುಮಾರಸ್ವಾಮಿಯವರ ಮೇಲೆ. ಕುಮಾರಸ್ವಾಮಿ ಏನಿದ್ದಾರೆ, ಅವರು ಫೈಟ್ ಮಾಡ್ತಾ ಬಂದಿದ್ದು ಪ್ರತಿಯೊಂದು ಕೂಡ ಅವರು ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಸಿದ್ದರಾಮಯ್ಯ ಆಗಿತ್ತು, ನಂತರ DK Shivakumar ಆಗಿತ್ತು. ಒಕ್ಕಲಿಗರ ಸಾಮ್ರಾಜ್ಯ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ DK BJPಗೆ ಹತ್ತಿರ ಹೋದ ಹಾಗೆ ಅವರಿಗೆ ಇನ್ನೊಂದಿಷ್ಟು ಶಕ್ತಿ ಬರುತ್ತೆ DK ಅವರಿಗೆ. ಆವಾಗ ಅವರು ಒಕ್ಕಲಿಗರ ಸಾಮ್ರಾಜ್ಯವನ್ನು ಸಿ ಕುಮಾರಸ್ವಾಮಿ ಕಂಪನಿಗೆ ಬಿಟ್ಟುಕೊಡದೆ ತಾವೇ ಸಂಪೂರ್ಣವಾಗಿ ಆಕ್ರಮಿಸಿ ಆಳುವ ಸ್ಥಿತಿಯನ್ನು ತಲುಪ್ತಾರೆ. ಇದನ್ನು ಕುಮಾರಸ್ವಾಮಿ ಒಪ್ಕೋತಾರ? ಇದನ್ನು ವಯೋವೃದ್ಧರಾದ Devegowda ರು ಒಪ್ಕೋತಾರ? I don't think so. ಅವರಿಗೆಲ್ಲದಕ್ಕಿಂತ ಮುಖ್ಯ ಒಕ್ಕಲಿಗರ ಸಾಮ್ರಾಜ್ಯನೇ. ಆದ್ದರಿಂದ ಅಷ್ಟು ಸುಲಭವಾಗಿ ಅವ್ರು ಬಿಟ್ಕೊಡ್ಲಾರ. ಇದು ಒಂದು part. He will be in a dilemma. ಒಂದು, BJPಗೆ ಹತ್ತಿರವಾಗಿರುವ DK Shivakumar ಅವರನ್ನು ಒಪ್ಪಿಕೊಳ್ಳೋದು ಹೇಗೆ ಅಂತ. ಅದರ ಜೊತೆಗೆ ತಮ್ಮ ರಾಜಕೀಯ ವೈರವನ್ನು DK Shivakumar ಮೇಲೆ ತೀರಿಸ್ಕೊಳ್ಳೋದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ನ ಏಜೆನ್ಸಿಗಳನ್ನು ಬಳಸಿಕೊಳ್ಳುವ ಸ್ಥಿತಿ ಕೂಡ ಇರಲ್ಲ ಅವಾಗ.
ಆ ಪ್ಲ್ಯಾನ್ ಕೂಡ ಕುಮಾರಸ್ವಾಮಿ ಅವರಿಗಿದ್ದರೆ ಫೇಲ್ ಆಗೋಗ್ಬಿಡುತ್ತೆ. ಸೊ ಆದ್ದರಿಂದ will be in dilemma, BJP ಜೊತೆಗೆ ಇರಬೇಕಾ ಇರಬಾರ್ದ ಅನ್ನುವ ಸ್ಥಿತಿಗೆ ಅವರು ಬರ್ಬೋದು. ಇದನ್ನು ಇನ್ನೊಂದು ರೀತಿ ನೋಡೋದಾದರೆ, ಸೊ BJP DK Shivakumar ಅವರ ಸಂಬಂಧ ಹತ್ತಿರ ಆದ ಹಾಗೆ ಕುಮಾರಸ್ವಾಮಿಯವರನ್ನ ದೂರ ಸರಿಸುವ ಸಾಧ್ಯತೆ ಕೂಡ ಇದೆ. ಯಾವುದೋ ಒಂದು ಸಂದರ್ಭದಲ್ಲಿ ತಗೊಂಡೋಗಿ ಡಂಪ್ ಮಾಡ್ಬಿಡ್ಬೋದು. BJP ರಾಜಕೀಯ ಇತಿಹಾಸದಲ್ಲಿ ಭಾಳ ಅದು ಅವರಿಗೆ ಯಾರೋ ಪವರ್ಫುಲ್ ಒಬ್ರು ಸಿಕ್ಕರೆ ಇನ್ನೊಬ್ರು ತೆಗೆದು ಹಾಗೆ ಡಂಪ್ ಮಾಡಿ ಒಗೆದು ಬಿಡ್ತಾರೆ. ಅದು merciless, they will behave mercilessly. ಅವ್ರು ಬೇರೆ ರೀತಿ ರಿಲೇಷನ್ಗಳನ್ನೆಲ್ಲ ಇಟ್ಕೊಂಡೇ ಇರೋರು. ಅಮಿತ್ ಶಾ ಆಗಲಿ ಮೋದಿ ಅವರೇ, they are merciless. ಅವ್ರಿಗೆ ಪೊಲಿಟಿಕಲ್ ಬೆನಿಫಿಟ್ಸ್, ರಾಜಕೀಯ ಲಾಭ ಮುಖ್ಯನೇ ಹೊರತು ವೈಯಕ್ತಿಕ ಸಂಬಂಧಗಳಲ್ಲ. ಸೊ DK ಹತ್ರ ಹತ್ರ ಬಂದಾಗೆ ಆವಾಗ ಸನ್ಮಾನ್ಯ ಕುಮಾರಸ್ವಾಮಿ ದೂರ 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 ಹೋಗ್ಬೇಕಾಗುತ್ತೆ ಈ ಸಂಬಂಧದಿಂದ. ಆಗ what you will do? ಮತ್ತೆ ಕುಮಾರಸ್ವಾಮಿ ಮತ್ತೆ ಕಾಂಗ್ರೆಸ್ಸಿಗೆ ಹತ್ರ ಬರ್ತಾರ? ಗೊತ್ತಿಲ್ಲ, ರಾಜಕೀಯದಲ್ಲಿ ಹೀಗೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವರಿಗೆ ಒಕ್ಕಲಿಗ ಸಾಮ್ರಾಜ್ಯದ ನಿಯಂತ್ರಣ ಏನಿದೆಯಲ್ಲ ಅದು ಇನ್ನು ಎಲ್ಲ ಮ್ಯಾನರ್ಗಳಿಂದ, ಎಲ್ಲ ಆಯಾಮಗಳಿಂದ ಅದು ಅವರಿಗೆ ಮತ್ತೆ ಸಿಗೋದು ಕಷ್ಟ. BJP ಜೊತೆಗಿದ್ದರೂ ಕೂಡ ಒಕ್ಕಲಿಗ ಸಾಮ್ರಾಜ್ಯದ ನಿಯಂತ್ರಣ ಕಷ್ಟ, BJPಯಿಂದ ದೂರ ಆದರೂ ಒಕ್ಕಲಿಗ ಸಾಮ್ರಾಜ್ಯದ ನಿಯಂತ್ರಣ ಕಷ್ಟ. ಈ ಒಕ್ಕಲಿಗ ಸಾಮ್ರಾಜ್ಯದ ನಿಯಂತ್ರಣ ಏನಿದೆ, ಇನ್ನೂ ಕೆಲವು ಕಾಲ DK Shivakumar and company ಉಳಿದವರು ಆಳ್ಬಹುದು. ಆವಾಗ ಸಿ that JDS ಅನ್ನುವ ಒಕ್ಕಲಿಗರ ಸಾಮ್ರಾಜ್ಯದ ಪಕ್ಷ that will be in trouble, ಅನುಮಾನನೇ ಬೇಕಾಗಿಲ್ಲ. ಅದರ ಜೊತೆಗೆ ಇವರೇನು ನಂಬಿಕೊಂಡು ಬಂದರು ಕುಮಾರಸ್ವಾಮಿಯವರು, Devegowda ರಂತೂ ರಾಜ್ಯಸಭೆಯಲ್ಲಿ ಎದ್ದು ನಿಂತು ಮಾತನಾಡಿದಾಗಲೆಲ್ಲ ಮೋದಿ ಭಜನೆಯನ್ನು ಮಾಡ್ತಾರೆ. ಆ ಹೊಗಳಿಕೆಯ ಪುಷ್ಪಗಳನ್ನು ಹಿಡಿದುಕೊಂಡು ಅವರ ತಲೆ ಮೇಲೆ ಹಾಕ್ತಾ ಹೋಗ್ತಾರೆ ಮೋದಿಯವರ ತಲೆ ಮೇಲೆ Devegowda ರು. ಹಾಗೇನೆ ಹೊಗಳಿಕೆಯ ಮಜ್ಜನ ಅಂತಾರೆ, ಗೊತ್ತಲ್ವ ಮಜ್ಜನ ಅಂದರೆ. ಸೊ ಇವರಿಗೆ ಬಾಹುಬಲಿಗೆಲ್ಲ ಮಾಡ್ತಾರೆ ನೋಡಿ, ಎಲ್ಲವನ್ನು ತಂದು ಅಭಿಷೇಕ ಮಾಡೋದು. ಆ ರೀತಿ ಹೊಗಳಿಕೆಯ ಅಭಿಷೇಕವನ್ನು Devegowda ರು ಮೋದಿಯವರ ಮೇಲೆ ಮಾಡ್ತಾ ಇರ್ತಾರೆ. ಆದರೆ ಮೋದಿ ಮತ್ತು ಅಮಿತ್ ಶಾ ಇಬ್ಬರು ಕೂಡ ಡೀಪ್ ರೂಟೆಡ್ ಪೊಲಿಟಿಷಿಯನ್ಸ್, ಯಾವುದೇ ಅನುಮಾನ ಬೇಕಾಗಿಲ್ಲ. They are so deep, they will play their game. ಅವರು ತಮ್ಮ ಆಟವನ್ನು ಆಡಿದರೆ ಈ ವಿಚಾರದಲ್ಲೂ ಕೂಡ Devegowda ರು ಮತ್ತು ಕುಮಾರಸ್ವಾಮಿ ಅತಂತ್ರರಾಗ್ತಾರೆ.
ಅದು ಯಾವಾಗ ಅಂತ ಹೇಳಲಾರೆ ನಾನು. ಅದೆಲ್ಲ ನವೆಂಬರ್ ಹೊತ್ತಿನ ರಾಜಕೀಯ ಬೆಳವಣಿಗೆ ಮೇಲೆ ನಿಂತಿದೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರಾ, ಕಾಂಗ್ರೆಸ್ ಹೈಕಮಾಂಡ್ ಮಾಡುತ್ತಾ, ಮಾಡದಿದ್ದರೆ ಬಿಜೆಪಿ ಜೊತೆಗಿನ ಈ ಸಂಬಂಧ ಏನಿದೆ, ಹೊಸ ಸಂಬಂಧ, ಅದನ್ನು ಡಿಕೆ ಹೇಗೆ ಬಳಸ್ಕೋತಾರೆ, ಯಾವ ತಿರುಪು, this number of question. Let us wait and see. ಇದನ್ನು ನಂತರ ನೋಡೋಣ. ಬಟ್ ಇದು ಭಾಳ interesting development, I will tell you. Karnataka, ಅದರಿಂದ ಕರ್ನಾಟಕ ರಾಜಕಾರಣ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. It may take any turn. ಇದು ಯಾವ ತಿರುವು ಬೇಕಾದರೂ ಪಡಿಬೋದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವುದು, ಬೆಳೆಯುವುದು ತಮ್ಮಂಥವರ ಬೆಂಬಲದಿಂದ, ಸಹಾಯದಿಂದ. ಎಲ್ಲರಿಗೂ ನಮಸ್ಕಾರ.